ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು 100 ಆ್ಯಕ್ಷನ್ ವರ್ಬ್ಸ್ಗಳನ್ನು ನೋಡೋಣ with images. Kannada to English ಇರುತ್ತೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. First action word run. Run ಅಂತ ಹೇಳಿದರೆ ಕನ್ನಡದಲ್ಲಿ ಓಡು, ಓಡುವುದು ಅಂತ ಅರ್ಥ. ನೆಕ್ಸ್ಟ್ ವರ್ಡ್ ಹಾರು. ಹಾರುವುದು ಅಥವಾ ಜಿಗಿಯುವುದು ಅಂತ ಹೇಳ್ತಾರಲ್ಲ, ಅದನ್ನು ನಾವು ಇಂಗ್ಲೀಷ್ನಲ್ಲಿ ಜಂಪ್, ಜಂಪ್ ಅಂತ ಕರೆಯುತ್ತೇವೆ. Next word walk. Walk ಅಂದರೆ ನಡೆಯುವುದು. ನಡೆಯುವುದಕ್ಕೆ ನಾವು ಇಂಗ್ಲೀಷ್ನಲ್ಲಿ ವಾಕ್, ವಾಕಿಂಗ್ ಅಂತ ಕರೆಯುತ್ತೇವೆ. ಡ್ಯಾನ್ಸ್. ಡ್ಯಾನ್ಸ್ ಅಂದರೆ ಕನ್ನಡದಲ್ಲಿ ಕುಣಿ, ನೃತ್ಯ ಮಾಡುವುದು ಅಂತ ಅರ್ಥ. ಹಾಡು. ಹಾಡು ಅನ್ನು ನಾವು ಇಂಗ್ಲೀಷ್ನಲ್ಲಿ ಸಿಂಗ್ ಅಂತ ಕರೆಯಲಾಗುತ್ತೆ. ಇಲ್ಲಿ ಹಾಡು ಅಂದರೆ ಸಾಂಗ್ ಅಂತಲೂ ಬರುತ್ತೆ, ಆದರೆ ಅದು ಆ್ಯಕ್ಷನ್ ವರ್ಬ್ ಅಲ್ಲ, ಅದು ನೌನ್ ಆಗುತ್ತೆ. ಆ್ಯಕ್ಷನ್ ವರ್ಬ್ ಅಂತ ಹೇಳಿದರೆ ಕ್ರಿಯೆ ನಡೆಯುವುದು. ಇಲ್ಲಿ ಸಿಂಗ್ ಅಂದರೆ ಹಾಡುತ್ತಾ ಇರುವುದು, ಹಾಡುವುದಕ್ಕೆ ನಾವು ಸಿಂಗ್ ಅಂತ ಕರೆಯುತ್ತೇವೆ. ಬರೆ. ಬರೆ, ಬರೆಯುವುದು, ಇದನ್ನು ನಾವು ಇಂಗ್ಲೀಷ್ನಲ್ಲಿ ರೈಟ್ ಅಂತ ಹೇಳುತ್ತೇವೆ. ರೈಟ್ ಅಂದರೆ ಬರೆಯುತ್ತಾ ಇರುವುದು, ಬರೆಯುವುದಕ್ಕೆ ನಾವು ರೈಟ್ ಅಂತ ಹೇಳಲಾಗುತ್ತೆ. ರೀಡ್. ರೀಡ್ ಅಂದರೆ ಕನ್ನಡದಲ್ಲಿ ಓದು, ಓದುವುದಕ್ಕೆ ನಾವು ರೀಡ್ ಅಂತ ಕರೆಯುತ್ತೇವೆ. ರೀಡಿಂಗ್, ರೀಡ್ ಈ ಥರ ನಾವು ಕರೀಬೋದು. ಈಟ್. ಈಟ್ ಅಂತ ಹೇಳಿದರೆ ತಿನ್ನು ಅಂತ ಅರ್ಥ. ಈಟ್ ಅಂದರೆ ತಿನ್ನು. ಕುಡಿ. ಕುಡಿ ಅಂತ ಹೇಳಿದರೆ ಡ್ರಿಂಕ್ ಅಂತ ಅರ್ಥ ಆಗುತ್ತೆ. ಡ್ರಿಂಕ್ ಅಂದರೆ drink a cup of a glass water ಅಂದರೆ ಒಂದು ಗ್ಲಾಸ್ ನೀರು ಕುಡಿ ಅಂತ ಅರ್ಥ. ಕುಡಿಯೋದಕ್ಕೆ ನಾವು ಡ್ರಿಂಕ್ ಅಂತ ಕರೆಯುತ್ತೇವೆ ಇಂಗ್ಲೀಷ್ನಲ್ಲಿ. ಸ್ಲೀಪ್. ಸ್ಲೀಪ್ ಅಂತ ಹೇಳಿದರೆ ಮಲಗು. ಮಲಗುವುದಕ್ಕೆ ನಾವು ಇಂಗ್ಲೀಷ್ನಲ್ಲಿ ಸ್ಲೀಪ್, ಸ್ಲೀಪಿಂಗ್ ಅಂತಲೂ ಕರೆಯುತ್ತೀವಿ. ಈಜು. ಈಜು ಅಂತ ಹೇಳಿದರೆ ಸ್ವಿಮ್. ಈಜು ಅಂತ ಹೇಳಿದರೆ ಸ್ವಿಮ್. ಲಾಫ್. ಲಾಫ್ ಅಂದರೆ ನಗು. ಲಾಫ್, ಲಾಫಿಂಗ್ ಅಂತ ಈ ಥರ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಆ ಥರ ಅರ್ಥ ನಗುವುದು, ನಗುತ್ತಾ ಇರುವುದಕ್ಕೆ ನಾವು ಲಾಫ್, ಲಾಫಿಂಗ್ ಅಂತ ಹೇಳುತ್ತೇವೆ. ಕ್ರೈ. ಕ್ರೈ ಅಂತ ಹೇಳಿದರೆ ಕನ್ನಡದಲ್ಲಿ ಅಳು, ಅಳುವುದಕ್ಕೆ ನಾವು ಕ್ರೈ ಅಂತ ಕರೆಯುತ್ತೇವೆ. He is crying ಅಂದರೆ ಅವನು ಅಳುತ್ತಿದ್ದಾನೆ. The baby is crying ಅಂದರೆ ಮಗು ಅಳುತ್ತಾ ಇದೆ. ಈ ಥರ ಅಳುವುದಕ್ಕೆ ನಾವು ಕ್ರೈ ಅಂತ ಕರೆಯುತ್ತೇವೆ ಇಂಗ್ಲೀಷ್ನಲ್ಲಿ.
ಟಾಕ್. ಟಾಕ್ ಅಂತ ಹೇಳಿದರೆ ಮಾತನಾಡು, ಮಾತನಾಡುವುದಕ್ಕೆ ನಾವು ಟಾಕ್ ಅಂತ ಕರೆಯುತ್ತೇವೆ. ಯಾರ ಹತ್ರ ಆದರೂ ಏನಾದರೂ ಮಾತನಾಡ್ತಾ ಇದ್ದರೆ you are talking ಅಂದರೆ ನೀನು ಮಾತನಾಡ್ತಿದ್ದೀಯಾ ಅಂತ ಅರ್ಥ ಆಗುತ್ತೆ. ಹಾಗೆ ಸ್ಪೋಕ್ ಅಂತಲೂ ಬರುತ್ತೆ. ಸ್ಪೀಕಿಂಗ್, ಸ್ಪೀಕ್, ಸ್ಪೋಕ್ ಈ ಥರ ಸ್ಪೀಕಿಂಗ್ನೂ ಬರುತ್ತೆ, ಅದರ ಟಾಕಿಂಗ್ನೂ ಬರುತ್ತೆ. ಬೋತ್ are same meaning ಕೊಡ್ತವೆ. ಕೇಳು. ಕೇಳು ಅಂತ ಹೇಳಿದರೆ ಲಿಸನ್ ಅಂತ ಅರ್ಥ. ಪ್ಲೀಸ್ ಲಿಸನ್ ಟು ಮೀ ಅಂತ ಹೇಳ್ತಾರೆ. ಅಂದರೆ ದಯವಿಟ್ಟು ನನ್ನನ್ನು ಕೇಳು ಅಂತ ಅರ್ಥ. ನಾನು ಏನು ಹೇಳ್ತಾ ಇದ್ದೀನೋ ಅದನ್ನು ಕೇಳು ಅಂತ ಅರ್ಥ. ಕೇಳು ಅಂತ ಹೇಳಿದರೆ ಲಿಸನ್ ಅಂತ ಇಂಗ್ಲೀಷ್ನಲ್ಲಿ. ನೋಡು. ನೋಡು ಅಂತ ಹೇಳಿದರೆ ಲುಕ್. ನೋಡು ಅಂತ ಹೇಳಿದರೆ ಲುಕ್. ಮುಟ್ಟು. ಮುಟ್ಟುವುದಕ್ಕೆ ನಾವು ಟಚ್ ಅಂತ ಕರೆಯುತ್ತೇವೆ. ಸ್ಪರ್ಶಿಸುವುದು ಅಂತ ಹೇಳ್ತಾರಲ್ಲ, ಅದನ್ನು ಇಂಗ್ಲೀಷ್ನಲ್ಲಿ ಟಚಿಂಗ್, ಟಚ್ ಅಂತ ಕರೆಯಲಾಗುತ್ತೆ. ಪುಷ್. ಪುಷ್ ಅಂತ ಹೇಳಿದರೆ ತಳ್ಳು. ಪುಷ್ ಅಂತ ಹೇಳಿದರೆ ತಳ್ಳುವುದು. ಯಾರಾದರೂ ಒಬ್ಬರನ್ನು ತಳ್ಳುವುದಕ್ಕೆ ನಾವು ಪುಷ್ ಅಂತ ಕರೆಯುತ್ತೇವೆ. ಪುಲ್. ಪುಲ್ ಅಂತ ಹೇಳಿದರೆ ಎಳೆಯುವುದಕ್ಕೆ ನಾವು ಪುಲ್ ಅಂತ ಕರೆಯುತ್ತೇವೆ. ಹಗ್ಗವನ್ನು ಎಳೆಯುವುದು ಅಥವಾ ಕಾರ್, ವೆಹಿಕಲ್, ಮೋಟರ್ಸ್ ಈ ಥರ ಯಾವುದೇ ವಸ್ತುವನ್ನು ಎಳೆಯುತ್ತಾ ಇದ್ದರೆ ಅದನ್ನು ನಾವು ಇಂಗ್ಲೀಷ್ನಲ್ಲಿ ಪುಲ್, ಪುಲ್ಲಿಂಗ್ ಅಂತ ಕರೆಯುತ್ತೇವೆ. ಎತ್ತು. ಎತ್ತು ಅಂತ ಹೇಳಿದರೆ ಲಿಫ್ಟ್. ಎತ್ತು ಅಂತ ಹೇಳಿದರೆ ಲಿಫ್ಟ್. ಯಾವುದೇ ಒಂದು ವಸ್ತುವನ್ನು ಕೆಳಗಿನಿಂದ ಮೇಲೆ ಎತ್ತಿದರೆ ಅದನ್ನು ಲಿಫ್ಟ್, ಲಿಫ್ಟಿಂಗ್ ಅಂತ ಕರೆಯುತ್ತೇವೆ. ಥ್ರೋ. ಥ್ರೋ ಅಂತ ಹೇಳಿದರೆ ಎಸೆ. ಥ್ರೋ ಅಂತ ಹೇಳಿದರೆ ಎಸೆ. ಯಾವುದೇ ಕಲ್ಲನ್ನು ಎಸೆಯುವುದು, ಯಾವುದೇ ಕಟ್ಟಿಗೆಯನ್ನು ಎಸೆಯುವುದಕ್ಕೆ ನಾವು ಥ್ರೋ ಅಂತ ಕರೆಯುತ್ತೇವೆ. ಕ್ಯಾಚ್. ಕ್ಯಾಚ್ ಅಂತ ಹೇಳಿದರೆ ಹಿಡಿಯುವುದಕ್ಕೆ ನಾವು ಕ್ಯಾಚ್ ಅಂತ ಕರೆಯುತ್ತೇವೆ. ಕ್ಯಾಚ್ ಅಂದರೆ ಪ್ಲೀಸ್ ಕ್ಯಾಚ್ the ball ಅಂದರೆ ದಯವಿಟ್ಟು ಆ ಬಾಲನ್ನು ಹಿಡಿ ಅಂತ ಕರೆಯುತ್ತಾರಲ್ಲ ಆ ಥರ. ಕಿಕ್. ಕಿಕ್ ಅಂತ ಹೇಳಿದರೆ ಒದೆ. ಕಿಕ್ ಅಂತ ಹೇಳಿದರೆ ಒದೆ, ಅಂದರೆ ಬಾಲನ್ನು ಒದೆಯುವುದು ಅಥವಾ ಯಾವುದೇ ವಸ್ತುವನ್ನು ಒದೆಯುವುದು, ಈ ಥರ ಒದೆಯುವುದರ ಬಗ್ಗೆ ಮಾತನಾಡುವುದು ಕೂಡ ಆಗಿರ್ಬೋದು. ಅದನ್ನು ನಾವು ಇಂಗ್ಲೀಷ್ನಲ್ಲಿ ಕಿಕ್ ಅಂತ ಕರೆಯುತ್ತೇವೆ. ಕಿಕ್ ಹಿಮ್. ಕಿಕ್ ಹಿಮ್ ಅಂದರೆ ಅವನನ್ನು ಒದಿ ಅಂತ ಅರ್ಥ. ಕಿಕ್ the ball ಅಂದರೆ ಬಾಲನ್ನು ಒದಿ ಅಂತ ಅರ್ಥ. ಪಂಚ್. ಪಂಚ್ ಅಂತ ಹೇಳಿದರೆ ಗುದ್ದು. ಪಂಚ್ ಅಂತ ಹೇಳಿದರೆ ಗುದ್ದು. ಯಾರಿಗಾದರೂ ಕೈಯಿಂದ ಗುದ್ದಿದರೆ ಅದನ್ನು ನಾವು ಇಂಗ್ಲೀಷ್ನಲ್ಲಿ ಪಂಚ್ ಅಂತ ಕರಿತೀವಿ. ಪಂಚ್ ಹಿಮ್, ಪಂಚ್ ಹರ್, ಅವನಿಗೆ ಹೊಡಿ, ಅವನಿಗೆ ಗುದ್ದು, ಅವಳಿಗೆ ಗುದ್ದು, ಈ ಥರ ಅರ್ಥ. ಕ್ಲೈಂಬಿಂಗ್. ಕ್ಲೈಂಬ್ ಅಂದರೆ ಏರು. ಕ್ಲೈಂಬ್ ಅಥವಾ ಕ್ಲೈಂಬಿಂಗ್ ಅಂದರೆ ಏರು, ಏರುತ್ತಿರುವುದು, ಏರುವುದು ಅಂತ ಅರ್ಥ ಬರುತ್ತೆ. ಬೆಟ್ಟ ಗುಡ್ಡಗಳನ್ನು ಏರ್ತಾ ಇರ್ತಾರೆ ಕೆಲವೊಬ್ಬರು, ಅದನ್ನು ನಾವು ಕ್ಲೈಂಬಿಂಗ್, ಕ್ಲೈಂಬ್ ಅಂತ ಕರೆಯುತ್ತೇವೆ.
ಫಲ್. ಫಲ್ ಅಂತ ಹೇಳಿದರೆ ಬೀಳು, ಬೀಳುವುದು, ಬಿದ್ದನು, ಈ ಥರ ಬೀಳುವುದಕ್ಕೆ ನಾವು ಫಲ್ ಅಂತ ಕರೆಯುತ್ತೇವೆ. He fell from the top ಅಂದರೆ ಇವನು ಮೇಲಿನಿಂದ ಕೆಳಗೆ ಬಿದ್ದ, ಈ ಥರ ಅರ್ಥ ಬರುತ್ತೆ. ಸಿಟ್. ಸಿಟ್ ಅಂತ ಹೇಳಿದರೆ ಕೂರು, ಕುಂತುಕೋ, ಕುಳಿತುಕೊಳ್ಳು ಅಂತ ಅರ್ಥ ಆಗುತ್ತೆ. ಸಿಟ್ ಆನ್ the chair ಅಂದರೆ ಚೇರಿನ ಮೇಲೆ, ಕುರ್ಚಿಯ ಮೇಲೆ ಕುಂತುಕೊಳ್ಳು ಅಂತ ಅರ್ಥ ಬರುತ್ತೆ. ಸ್ಟ್ಯಾಂಡ್. ಸ್ಟ್ಯಾಂಡ್ ಅಂತ ಹೇಳಿದರೆ ನಿಲ್ಲು, ನಿಲ್ಲುವುದಕ್ಕೆ ನಾವು ಸ್ಟ್ಯಾಂಡ್ ಅಂತ ಕರೆಯುತ್ತೇವೆ. ಪ್ಲೀಸ್ ಸ್ಟ್ಯಾಂಡ್ ಔಟ್ಸೈಡ್ ಅಂದರೆ ದಯವಿಟ್ಟು ಹೊರಗಡೆ ನಿಲ್ಲು ಅಂತ ನೀವು ಕೆಲವೊಂದು ಸತಿ ಟೀಚರ್ಸ್ ಹೇಳಿರ್ತಾರೆ, please stand outside the class room ಅಂದರೆ ಕ್ಲಾಸ್ ರೂಮ್ ಹೊರಗಡೆ ನೀನು ನಿಂತ್ಕೋ, ಪನಿಷ್ಮೆಂಟ್ ಕೊಡ್ತಾ ಇರ್ತಾರಲ್ಲ, ಆಗ ಸ್ಟ್ಯಾಂಡ್ ಅಂತ ಹೇಳಿದರೆ ನಿಲ್ಲು, ನಿಲ್ಲುವುದಕ್ಕೆ ಸ್ಟ್ಯಾಂಡ್ ಅಂತ ಕರೆಯಲಾಗುತ್ತೆ. ಬೆಂಡ್. ಬೆಂಡ್ ಅಂತ ಹೇಳಿದರೆ ಬಗ್ಗು, ಬಗ್ಗಿಸುವುದಕ್ಕೆ ನಾವು ಬೆಂಡ್ ಅಂತ ಕರೆಯುತ್ತೇವೆ. ಉದಾಹರಣೆಗೆ ನಿಮ್ಮ ಕೈ ಯೋಗಾಸನ ಮಾಡೋಕತ್ನಾಗ ಬಗ್ಗಿಸ್ತೀರ, ಹಾಗೆ ಅದನ್ನು ಮಡಿಸ್ತೀರ, ಆ ಮಡಿಸೋದನ್ನು ನಾವು ಇಂಗ್ಲೀಷ್ನಲ್ಲಿ ಬೆಂಡ್ ಅಂತ ಕರೆಯುತ್ತೇವೆ. ಸ್ಟ್ರೆಚ್. ಸ್ಟ್ರೆಚ್ ಅಂದರೆ ಎಳೆತ. ಸ್ಟ್ರೆಚ್ ಅಂದರೆ ಎಳೆತ ಅಂತ ಅರ್ಥ. ಬಿಲ್ಡ್. ಬಿಲ್ಡ್ ಅಂತ ಹೇಳಿದರೆ ಕಟ್ಟು. ಬಿಲ್ಡ್ ಅಂತ ಹೇಳಿದರೆ ಕಟ್ಟು, ಕಟ್ಟುವುದಕ್ಕೆ ನಾವು ಬಿಲ್ಡ್ ಅಂತ ಕರೆಯುತ್ತೇವೆ. ಬ್ರೇಕ್. ಬ್ರೇಕ್ ಅಂತ ಹೇಳಿದರೆ ಮುರಿ, ಮುರಿಯುವುದಕ್ಕೆ ನಾವು ಬ್ರೇಕ್ ಅಂತ ಕರಿತೀವಿ. ಉದಾಹರಣೆಗೆ ನಿಮ್ಮ ಬೀಗ ಕಳೆದೋದರೆ ಆ ಪತ್ತವನ್ನು ಮುರಿಯುವುದಕ್ಕೆ ಸುತ್ತಿಗೆ ಬೇಕಾಗುತ್ತೆ. ಹಾಗೆ ಅದನ್ನು ಮುರಿಯುತ್ತಾರಲ್ಲ, ಆ ಮುರಿಯೋದಕ್ಕೆ ಇಂಗ್ಲೀಷ್ನಲ್ಲಿ ಬ್ರೇಕ್, ಬ್ರೇಕಿಂಗ್ ಅಂತ ಕರೆಯಲಾಗುತ್ತೆ. ಕತ್ತರಿಸು. ಕತ್ತರಿಸು ಅಂತ ಹೇಳಿದರೆ ಕಟ್. ಕತ್ತರಿಸು ಅಂತ ಹೇಳಿದರೆ ಕಟ್, ಕಟ್, ಕಟ್ಟಿಂಗ್ ಅಂತ ಹೇಳ್ತಾರೆ. ಹಂಗಂತ ಹೇಳಿದರೆ ಕಟ್, ಕಟ್ಟಿಂಗ್ ಅಂತ ಹೇಳಿದರೆ ಕನ್ನಡದಲ್ಲಿ ಅದನ್ನು ಕತ್ತರಿಸುವುದು ಅಂತ ಅರ್ಥ ಬರುತ್ತೆ. ಡ್ರಾ. ಡ್ರಾ ಅಂತ ಹೇಳಿದರೆ ಬಿಡಿಸು. ಡ್ರಾ ಅಂತ ಹೇಳಿದರೆ ಬಿಡಿಸು ಅಂತ ಅರ್ಥ. ಪೆನ್ಸಿಲ್ ತಗೊಂಡು ಒಬ್ಬ ಮನುಷ್ಯನ ಚಿತ್ರವನ್ನು ಬಿಡಿಸು ಅಂತ ಹೇಳ್ಬೋದು. ಆ ಥರ ಬಿಡಿಸೋದಕ್ಕೆ ನಾವು ಡ್ರಾ, ಡ್ರಾಯಿಂಗ್ ಅಂತಲೂ ಕರೆಯಲಾಗುತ್ತೆ. ಪೇಂಟ್. ಪೇಂಟ್ ಅಂತ ಹೇಳಿದರೆ ಬಣ್ಣ. ಪೇಂಟ್ ಅಂತ ಹೇಳಿದರೆ ಬಣ್ಣ. ಕುಕ್. ಕುಕ್ ಅಂತ ಹೇಳಿದರೆ ಅಡುಗೆ. ಕುಕ್ ಅಂತ ಹೇಳಿದರೆ ಅಡುಗೆ. ವಾಶ್. ವಾಶ್ ಅಂತ ಹೇಳಿದರೆ ತೊಳೆ. ವಾಶ್ ಅಂತ ಹೇಳಿದರೆ ತೊಳೆ, ತೊಳೆಯುವುದು ಅಂತ ಅರ್ಥ. ಕ್ಲೀನ್. ಕ್ಲೀನ್ ಅಂದರೆ ಸ್ವಚ್ಛಗೊಳಿಸುವುದು, ಸ್ವಚ್ಛ ಮಾಡುವುದು, ಶುಚಿಗೊಳಿಸುವುದು ಅಂತ ಅರ್ಥ. Cleaning, clean the door, clean the room ಅಂದರೆ ಕೊಠಡಿಯನ್ನು ಸ್ವಚ್ಛಗೊಳಿಸು ಅಂತ ಈ ಥರ ಸ್ವಚ್ಛಗೊಳಿಸುವುದಕ್ಕೆ ನಾವು ಕ್ಲೀನಿಂಗ್, ಕ್ಲೀನ್ ಅಂತ ಕರೆಯುತ್ತೇವೆ. ಸ್ವೀಪ್. ಸ್ವೀಪ್ ಅಂದರೆ ಗುಡಿಸುವುದು. ಸ್ವೀಪ್ ಅಂದರೆ ಗುಡಿಸುವುದು. He is sweeping ಅಂದರೆ ಅವನು ಗುಡಿಸುತ್ತಾ ಇದ್ದಾನೆ. He is sweeping his room ಅಂದರೆ ಅವನು ಅವನ ಕೊಠಡಿಯನ್ನು ಗುಡಿಸುತ್ತಾ ಇದ್ದಾನೆ ಅಂತ ಅರ್ಥ. ಡಿಗ್. ಡಿಗ್ ಅಂತ ಹೇಳಿದರೆ ಅಗೆ. ಡಿಗ್ ಅಂತ ಹೇಳಿದರೆ ಅಗೆ. ಎಲ್ಲಿಯಾದರೂ ನೆಲವನ್ನು ತೋಡುವುದು ಇದ್ದರೆ ಅದನ್ನು ತೋಡುವುದು ಅಥವಾ ಅಗೆಯುವುದು, ಅದನ್ನು ನಾವು ಇಂಗ್ಲೀಷ್ನಲ್ಲಿ ಡಿಗ್, ಡಿಗ್ಗಿಂಗ್ ಅಂತ ಕರೆಯುತ್ತೇವೆ. ಪ್ಲ್ಯಾಂಟ್. ಪ್ಲ್ಯಾಂಟ್ ಅಂತ ಹೇಳಿದರೆ ನೆಡುವುದು. ನೆಡುವುದಕ್ಕೆ ನಾವು ಪ್ಲ್ಯಾಂಟ್ ಅಂತ ಕರೆಯುತ್ತೇವೆ. ಏನು ನೆಡುವುದಂದರೆ ಯಾವುದನ್ನು ಸಸ್ಯವನ್ನು ಭೂಮಿಯೊಳಗೆ ಗಿಡವನ್ನು ನೆಡುವುದು ಅಂತ ಹೇಳ್ತಾರಲ್ಲ, ಆ ನೆಡುವುದಕ್ಕೆ ನಾವು ಪ್ಲ್ಯಾಂಟ್ ಅಂತ ಕರೆಯುತ್ತೇವೆ. ಪ್ಲ್ಯಾಂಟ್ ಅಂದರೆ ಇದೊಂದು ಆ್ಯಕ್ಷನ್ ವರ್ಬ್ ಆಗಿದೆ. ಪ್ಲ್ಯಾಂಟ್ ಅಂತ ಹೇಳಿದರೆ ಇನ್ನೊಂದು ಅರ್ಥ ಬರುತ್ತೆ. ಗಿಡಕ್ಕೆ ಗುಣ ನಾವು ಪ್ಲ್ಯಾಂಟ್ ಅಂತ ಕರಿತೀವಿ. ಆದರೆ ಇಲ್ಲಿ ಆ್ಯಕ್ಷನ್ ವರ್ಬ್, ಆ್ಯಕ್ಷನ್ ವರ್ಬ್ನಲ್ಲಿ ಪ್ಲ್ಯಾಂಟ್ ಅರ್ಥ ಬರುತ್ತೆ ನೆಡುವುದು, ಮೊಳಕೆ ಇಡುವುದು ಅಂತ ಅರ್ಥ ಬರುತ್ತೆ. ವಾಟರ್. ವಾಟರ್ ಅಂದರೆ ನೀರು ಹಾಕು. ವಾಟರ್ ಅಂದರೆ ನೀರು ಹಾಕು ಅಂತ ಅರ್ಥ. ವಾಟರ್ ಅಂದರೆ ನೌನ್ನ ನೀರು ಅಂತ ಕರೀತಾರೆ. ಆದರೆ ಇದು ಆ್ಯಕ್ಷನ್ ವರ್ಬ್. ಆ್ಯಕ್ಷನ್ ವರ್ಬ್ ವಾಟರನ್ನು ನಾವು ನೀರು ಹಾಕು ಅಂತ ಅರ್ಥ ಬರುತ್ತೆ. ವಾಟರ್ the plants ಅಂತ ಕರೀತಾರೆ. ಅಂದರೆ ನೀರು ಹಾಕಿ, ಯಾವುದಕ್ಕೆ? ಗಿಡ ಮರಗಳಿಗೆ ನೀರು ಹಾಕುವುದು ಅಂತ ಅರ್ಥ. ಹಾರ್ವೆಸ್ಟ್. ಹಾರ್ವೆಸ್ಟ್ ಅಂತ ಹೇಳಿದರೆ ಕನ್ನಡದಲ್ಲಿ ಕೊಯ್ದು, ಕೊಯ್ಲು ಮಾಡುವುದು ಅಂತ ಹೇಳ್ತಾರೆ. ಅದನ್ನು ನಾವು ಕೊಯ್ಲು ಮಾಡುವುದು, ಕೊಯ್ದು, ಅದನ್ನು ಹಾರ್ವೆಸ್ಟ್ ಅಂತ ಇಂಗ್ಲೀಷ್ನಲ್ಲಿ ಕರೆಯಲಾಗುತ್ತೆ. ಭತ್ತ ಎಲ್ಲ ಬೆಳೆದ ಮೇಲೆ ಅದನ್ನು ಕೊಯ್ಲು ಮಾಡ್ತಾರೆ. ಅದನ್ನು ನಾವು ಇಂಗ್ಲೀಷ್ನಲ್ಲಿ ಹಾರ್ವೆಸ್ಟ್, ಹಾರ್ವೆಸ್ಟಿಂಗ್ ಅಂತ ಕರೆಯುತ್ತೇವೆ. ಸೋ. ಸೋ ಅಂತ ಹೇಳಿದರೆ ಹೊಲಿಗೆ. ಸೋ ಅಂದರೆ ಹೊಲಿಗೆ. ಇಲ್ಲಿ ಡಬ್ಲ್ಯೂ ಸೈಲೆಂಟ್ ಆಗುತ್ತೆ, ಈ ಕೂಡ. ಇದನ್ನು ನಾವು ಸೋ ಅಂತ ಪ್ರೊನೌನ್ಸ್ ಮಾಡಬೇಕಾಗುತ್ತೆ. ಹಾಗಂತ ಹೇಳಿದರೆ ಹೊಲಿಗೆ, ಹೊಲಿಗೆ ಹಾಕುವುದು. She is sowing ಅಂದರೆ ಅವಳು ತನ್ನ ಬಟ್ಟೆಗಳಿಗೆ ಹೊಲಿಗೆ ಹಾಕುತ್ತಾ ಇದ್ದಾಳೆ ಅಂತ ಹೇಳ್ತಾರಲ್ಲ, ಅದನ್ನು ನಾವು ಸೋಯಿಂಗನ್ನು ಹೊಲಿಗೆ ಅಂತ ಈ ಥರ ಅರ್ಥ ಬರುತ್ತೆ. ನೈಟ್ ಅಂದರೆ ಬುನು. ನೈಟನ್ನು ನಾವು ಬುನು ಅಂತ ಕರೆಯುತ್ತೇವೆ. ಡ್ರೈವ್. ಡ್ರೈವ್ ಅಂತ ಹೇಳಿದರೆ ಚಾಲನೆ ಮಾಡುವುದಕ್ಕೆ ನಾವು ಡ್ರೈವ್, ಡ್ರೈವಿಂಗ್ ಅಂತ ಕರೆಯುತ್ತೇವೆ. ಡ್ರೈವ್ ಅಂದರೆ ಚಾಲನೆ ಮಾಡುವುದು ಅಂತ ಅರ್ಥ. ಸವಾರಿ. ಸವಾರಿ ಅಂತ ಹೇಳಿದರೆ ಇಂಗ್ಲೀಷ್ನಲ್ಲಿ ರೈಡ್, ರೈಡಿಂಗ್ ಅಂತ ಕರೀಬೋದು. He is riding the bike ಅಂದರೆ ಅವನು ಬೈಕ್ನ ಮೇಲೆ ಸವಾರಿ ಮಾಡುತ್ತಾ ಇದ್ದಾನೆ ಅಂತ ಅರ್ಥ. ಬೈಕ್ನ ನಡೆಸುತ್ತಾ ಇದ್ದಾನೆ ಅಂತ ಅರ್ಥ ಬರುತ್ತೆ. ರೈಡ್ ಅಂತ ಅಥವಾ ರೈಡಿಂಗ್ ಅಂತ ಹೇಳಿದರೆ ಸವಾರಿ ಮಾಡುವುದು ಅಂತ ಅರ್ಥ.
ಹಾರಾಟ ಅಂದರೆ ಫ್ಲೈ ಅಂತ ಕರೆಯಲಾಗುತ್ತೆ. ಹಾರಾಟ ಅಂದರೆ ಫ್ಲೈ, ಫ್ಲೈಯಿಂಗ್ ಅಂತ ಹೇಳ್ಬೋದು. ಸಾಯಲ್ ಅಂದರೆ ನೌಕಾಯಾನ. ಸಾಯಲ್ ಅಂತ ಹೇಳಿದರೆ ನೌಕಾಯಾನವನ್ನು ನಾವು ಸಾಯಲ್ ಅಂತ ಕರೆಯುತ್ತೇವೆ. ಯಾವುದು ನೀರಿನ ಮೇಲೆ ಹಡಗು, ದೊಡ್ಡ ಹಡಗು ಹೋಗ್ತಾ ಇದ್ದರೆ ಅದನ್ನು ನಾವು ಸಾಯಿಲ್ ಅಥವಾ ನೌಕಾಯಾನ ಅಂತ ಕರೆಯುತ್ತೇವೆ. ಫಿಶ್, ಫಿಶ್ ಅಂತ ಹೇಳಿದರೆ ಮೀನುಗಾರಿಕೆ. ಫಿಶ್ ಅಂತ ಹೇಳಿದರೆ ಮೀನುಗಾರಿಕೆ ಅಂತ ಅರ್ಥ. ಮೀನುಗಳನ್ನು ಹಿಡಿಯುತ್ತಾ ಇರುವುದನ್ನು ನಾವು ಅದನ್ನು ಮೀನುಗಾರಿಕೆ ಅಥವಾ ಫಿಶಿಂಗ್ ಅಂತ ಕರೆಯುತ್ತೇವೆ. ಫಿಶ್ ಅಂತ ಹೇಳಿದರೆ ಇದೊಂದು ಆ್ಯಕ್ಷನ್ ವರ್ಬ್. ಫಿಶ್ ಅಂತ ಹೇಳಿದರೆ ನೌನಲ್ಲಿ ಮೀನು ಅಂತ ಅರ್ಥ ಬರುತ್ತೆ. ಆದರೆ ಆ್ಯಕ್ಷನ್ ವರ್ಬ್ನಲ್ಲಿ ಫಿಶ್ ಅಂತ ಹೇಳಿದರೆ ಮೀನುಗಾರಿಕೆ, ಅಂದರೆ ಮೀನನ್ನು ಹಿಡಿಯುವುದರ ಅರ್ಥ ಬರುತ್ತೆ. ಹಂಟ್, ಹಂಟ್ ಅಂತ ಹೇಳಿದರೆ ಬೇಟೆ. ಹಂಟ್ ಅಂತ ಹೇಳಿದರೆ ಬೇಟೆ, ಬೇಟೆಯಾಡುವುದು. ಇದನ್ನು ನಾವು ಹಂಟ್, ಹಂಟಿಂಗ್ ಅಂತ ಕರಿಬೋದು. ಶೂಟ್, ಶೂಟ್ ಅಂತ ಹೇಳಿದರೆ ಗುಂಡು ಹಾರಿಸುವುದು. ಇದನ್ನು ನಾವು ಶೂಟ್, ಶೂಟಿಂಗ್ ಅಂತ ಕರಿಬೋದು. ಶೂಟ್ ಅಂತ ಹೇಳಿದರೆ ಬಂದೂಕಿನಿಂದ ಗುಂಡನ್ನು ಹಾರಿಸುವುದಕ್ಕೆ ಶೂಟ್ ಅಂತ ಕರೆಯುತ್ತೇವೆ. ಹೊಡೆ, ಹೊಡೆ ಅಂತ ಹೇಳಿದರೆ ಹಿಟ್. ಹಿಟ್ಟನ್ನು ನಾವು ಹೊಡೆ ಅಂತ ಕರೆಯುತ್ತೇವೆ. ಹೊಡೆ, ಹೀಸ್ ಹಿಟ್ಟಿಂಗ್ ಅಂದರೆ ಅವನು ಹೊಡೆಯುತ್ತಿದ್ದಾನೆ ಅಂತ ಅರ್ಥ. ಹೋಲ್ಡ್, ಹೋಲ್ಡ್ ಅಂತ ಹೇಳಿದರೆ ಹಿಡಿಯುವುದು, ಹಿಡಿದುಕೋ ಅಂತ ಅರ್ಥ ಬರುತ್ತೆ. Holding the bus, holding the hands ಅಂತ ಕರೆಯುತ್ತೇವೆ. ಆ ಥರ ಹೇಳಿದರೆ ಯಾವುದೇ ಒಂದು ವಸ್ತುವನ್ನು ನಾವು ಕೈಯಲ್ಲಿ ಹಿಡಿದುಕೊಂಡು ಇರುವುದಕ್ಕೆ ನಾವು ಹೋಲ್ಡ್ ಅಂತ ಕರೆಯುತ್ತೇವೆ. ಕ್ಯಾರಿ, ಕ್ಯಾರಿ ಅಂತ ಹೇಳಿದರೆ ಒಯ್. ಕ್ಯಾರಿ ಅಂತ ಹೇಳಿದರೆ ಒಯ್. ಏನಾದರೂ ಸಾಮಾನನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಒಯ್ತಾ ಇದ್ದರೆ, ಅಂದರೆ ಅದನ್ನು ಕ್ಯಾರಿ ಮಾಡ್ತಾ ಇದ್ದರೆ ಅದನ್ನು ಒಯ್ ಅಥವಾ ಕ್ಯಾರಿ ಅಂತ ಕರಿಬೋದು. ಯಾವುದರಲ್ಲಿ, ಯಾವುದೇ ಒಂದು ಬಕೆಟ್ನಲ್ಲಿ ಆಗಿರ್ಬೋದು, ಯಾವುದೇ ಒಂದು ಬ್ಯಾಗ್ನಲ್ಲಿ ಒಯ್ಯುತ್ತಾ ಇರುವುದನ್ನು ನಾವು ಅದನ್ನು ಕ್ಯಾರಿ ಮಾಡುತ್ತಾ ಇರುವುದು ಅಂತ ಕರೆಯುತ್ತೇವೆ ಇಂಗ್ಲೀಷ್ನಲ್ಲಿ. ಡ್ರಾಪ್, ಡ್ರಾಪ್ ಅಂತ ಹೇಳಿದರೆ ಬಿಡು. ಡ್ರಾಪ್ ಅಂತ ಹೇಳಿದರೆ ಬಿಡು ಅಂತ ಅರ್ಥ. ನೀವೇನಾದರೂ ಕೈಯಲ್ಲಿ ಯಾವುದೇ ಒಂದು ವಸ್ತುವನ್ನು ಹಿಡಿದುಕೊಂಡಿದ್ದರೆ drop that pen, drop that thing ಅಂದರೆ ಆ ವಸ್ತುವನ್ನು ಕೆಳಗಡೆ ಬಿಡು, ಆ ಪೆನ್ನನ್ನು ಕೆಳಗಡೆ ಬಿಟ್ಟು ಬಿಡು ಅಂತ ಅರ್ಥ. ಓಪನ್, ಓಪನ್ ಅಂದರೆ ತೆರೆ ಅಂತ ಅರ್ಥ. ಓಪನ್ the door ಅಂದರೆ ಬಾಗಿಲನ್ನು ತೆರೆ, ತೆಗೆಯು, ತೆಗೆಯುವುದು, ಈ ಥರ. ಓಪನ್ ಅಂತ ಹೇಳಿದರೆ ತೆಗೆಯುವುದು, ತೆರೆ ಅಂತ ಅರ್ಥ ಬರುತ್ತೆ. ಕ್ಲೋಸ್, ಕ್ಲೋಸ್ ಅಂತ ಹೇಳಿದರೆ ಮುಚ್ಚು, ಮುಚ್ಚುವುದಕ್ಕೆ ನಾವು ಕ್ಲೋಸ್ ಅಂತ ಕರೆಯುತ್ತೇವೆ. Close the door, close the lock ಅಂತ ಈ ಥರ ಮುಚ್ಚುವುದಕ್ಕೆ ನಾವು ಕ್ಲೋಸ್ ಅಂತ ಕರಿಬೋದು. ಲಾಕ್, ಲಾಕ್ ಅಂತ ಹೇಳಿದರೆ ಬೀಗ ಹಾಕುವಂತ ಅರ್ಥ. ಲಾಕ್ the door ಅಂದರೆ ಬಾಗಿಲನ್ನು ಮುಚ್ಚು, ಬೀಗ ಹಾಕುವಂತ ಅರ್ಥ ಬರುತ್ತೆ. ಲಾಕ್ ಅಂದರೆ ಬೀಗ ಹಾಕುವುದು, ಮುಚ್ಚುವುದಂತಲೂ ಕೂಡ ಅರ್ಥ ಬರುತ್ತೆ.
ಅನ್ಲಾಕ್. ಅನ್ಲಾಕ್ ಅಂತ ಹೇಳಿದರೆ ಬೀಗ ತೆಗೆ, ಓಪನ್ ಮಾಡು ಅಂತ ಅರ್ಥ. ಅನ್ಲಾಕ್ ಅಂದರೆ ಬೀಗ ತೆಗೆಯುವುದು ಅಥವಾ ಓಪನ್ ಮಾಡುವುದು ಅಂತ ಅರ್ಥ ಆಗುತ್ತೆ. ಟರ್ನ್. ಟರ್ನ್ ಅಂತ ಹೇಳಿದರೆ ತಿರುಗಿಸು. ಟರ್ನ್ ಅಂತ ಹೇಳಿದರೆ ತಿರುಗಿಸು ಅಂತ ಅರ್ಥ. ಟರ್ನ್ your back ಅಂದರೆ ನಿನ್ನ ಬೆನ್ನಿಂದೆ ತಿರುಗು ಅಂತ ಅರ್ಥ ಬರುತ್ತೆ. ಟ್ವಿಸ್ಟ್. ಟ್ವಿಸ್ಟ್ ಅಂತ ಹೇಳಿದರೆ ಮೆಲುಕು. ಟ್ವಿಸ್ಟ್ ಅಂತ ಹೇಳಿದರೆ ಮೆಲುಕು ಅಂತ ಅರ್ಥ. ಸ್ಪಿನ್. ಸ್ಪಿನ್ ಅಂತ ಹೇಳಿದರೆ ತಿರುಗು. ಸ್ಪಿನ್ ಅಂತ ಹೇಳಿದರೆ ತಿರುಗು ಅಂತ ಅರ್ಥ. ಶೇಕ್. ಶೇಕ್ ಅಂತ ಹೇಳಿದರೆ ಅಲ್ಲಾಡಿಸು. ಅಲ್ಲಾಡಿಸುವುದನ್ನು ನಾವು ಶೇಕ್ ಅಂತ ಕರಿಬೋದು. ಶೇಕ್ ಹ್ಯಾಂಡ್ ಅಂತ ಕರಿತೇವೆ. ಅಂದರೆ ಎರಡೂ ಕೈಗಳನ್ನು ಜೋಡಿಸಿ ಅಲ್ಲಾಡಿಸುತ್ತಿರುವುದನ್ನು ಅದನ್ನು ನಾವು ಶೇಕ್ ಹ್ಯಾಂಡ್ ಅಂತಲೂ ಕರೆಯುತ್ತೇವೆ. ವೇವ್ ಅಂದರೆ ಕೈ ಬೀಸು. ವೇವ್ ಅಂತ ಹೇಳಿದರೆ ಕೈಯನ್ನು ಬೀಸುವುದಕ್ಕೆ ನಾವು ವೇವ್ ಅಂತ ಕರೆಯುತ್ತೇವೆ. ಪಾಯಿಂಟ್. ಪಾಯಿಂಟ್ ಅಂತ ಹೇಳಿದರೆ ಸೂಚಿಸು. ಪಾಯಿಂಟ್ ಅಂತ ಹೇಳಿದರೆ ಸೂಚಿಸು ಅಂತ ಅರ್ಥ. ಚಪ್ಪಾಳೆ ಅಂದರೆ ಇಂಗ್ಲೀಷ್ನಲ್ಲಿ ಕ್ಲ್ಯಾಪ್, ಕ್ಲ್ಯಾಪ್ಸ್ ಅಂತ ಕರೆಯುತ್ತೇವೆ. ಕ್ಲ್ಯಾಪ್ ಅಥವಾ ಕ್ಲಾಪ್ಸ್, ಕ್ಲಾಪಿಂಗ್ ಅಂತ ಹೇಳಿದರೆ ಚಪ್ಪಾಳೆ ಅಂತ ಅರ್ಥ ಬರುತ್ತೆ. ಅಪ್ಪುಗೆ. ಅಪ್ಪುಗೆ ಅಂತ ಹೇಳಿದರೆ ಹಗ್, ಹಗ್ಗಿಂಗ್ ಅಂತ ಕರೆಯುತ್ತೇವೆ. ಒಬ್ಬರನ್ನೊಬ್ಬರನ್ನು ಅಪ್ಪಿಕೊಳ್ಳುವುದನ್ನು ನಾವು ಹಗ್, ಹಗ್ಗಿಂಗ್ ಅಂತ ಕರೆಯುತ್ತೇವೆ. ಕಿಸ್. ಕಿಸ್ ಅಂತ ಹೇಳಿದರೆ ಚುಂಬನ. ಕಿಸ್ ಅಂತ ಹೇಳಿದರೆ ಚುಂಬನ ಅಂತ ಅರ್ಥ. ಸ್ಮೈಲ್. ಸ್ಮೈಲ್ ಅಂತ ಹೇಳಿದರೆ ನಗೆ, ನಗುವುದು ಅಂತ ಅರ್ಥ. ಫ್ರೋನ್. ಫ್ರೋನ್ ಅಂತ ಹೇಳಿದರೆ ಕೋಪದ ನೋಟ. ಫ್ರೋನ್ ಅಂತ ಹೇಳಿದರೆ ಕೋಪದ ನೋಟ ಅಂತ ಅರ್ಥ ಬರುತ್ತೆ. ಯಾರಾದರೂ ನಿಮಗೆ ಬೈದರೆ ಒಂದು ಬೇಸರವಾಗಿ ಇರ್ತೀರಾ, ಆದರೆ ಅದನ್ನು ಕೋಪದಿಂದ ಇರ್ತೀರಾ. ಆಗ ಬೇಸರದಿಂದ ನೋಡುವಂತಹ ನೋಟವನ್ನು ನಾವು ಕೋಪದಿಂದ ಇರುತ್ತೆ ಆ ಬೇಸರದಲ್ಲಿ, ಅದನ್ನು ನಾವು ಫ್ರೋನ್ ಅಂತ ಕರೆಯುತ್ತೇವೆ. ವಿಂಕ್. ವಿಂಕ್ ಅಂದರೆ ಕಣ್ಣು ಹೊಡೆ ಅಂತ ಅರ್ಥ. ಶೀಸ್ ವಿಂಕಿಂಗ್ ಅಂದರೆ ಅವಳು ಕಣ್ಣು ಹೊಡೆಯುತ್ತಿದ್ದಾಳೆ. ಹೀಸ್ ವಿಂಕಿಂಗ್ ಅಂದರೆ ಇವನು ಕಣ್ಣನ್ನು ಹೊಡೆಯುತ್ತಿದ್ದಾನೆ ಅಂತ ಅರ್ಥ. ನೋಡ್ ಅಂತ ಹೇಳಿದರೆ ತಲೆಯಾಡಿಸು ಅಥವಾ ಅರ್ಥ. ನೋಡ್, ನಡ್ಡಿಂಗ್ ಅಂತಲೂ ಕರೆಯುತ್ತಾರೆ ಇದನ್ನು. ನೋಡ್ ಅಂತ ಹೇಳಿದರೆ ತಲೆಯಾಡಿಸು, ಎಸ್, ಹೌದು ಹೌದು ಅಂತೇಳಿ ಒಪ್ಪಿಗೆಯನ್ನು ಸೂಚಿಸುವುದಕ್ಕೆ ನಾವು ನೋಡ್ ಅಂತ ಕರೆಯುತ್ತೇವೆ. ಬೋ ಅಂದರೆ ನಮಸ್ಕರಿಸುವುದು. ಬೋ ಅಂತ ಹೇಳಿದರೆ ನಮಸ್ಕರಿಸುವುದು. ಸಲ್ಯೂಟ್ ಅಂದರೆ ಸಲಾಂ. ಸಲ್ಯೂಟ್ ಅಂತ ಹೇಳಿದರೆ ಸಲಾಂ ಅಂತ ಅರ್ಥ. ಚೀರ್ ಅಂದರೆ ಉತ್ಸಾಹಗೊಳಿಸು. ಚೀರ್ ಅಂತ ಹೇಳಿದರೆ ಉತ್ಸಾಹಗೊಳಿಸುವುದನ್ನು ಚೀರ್, ಚೀರ್ಸ್ ಅಂತ ಕರೆಯುತ್ತೇವೆ.
ಫೈಟ್. ಫೈಟ್ ಅಂತ ಹೇಳಿದರೆ ಹೋರಾಟ. ಫೈಟ್ ಅಂತ ಹೇಳಿದರೆ ಹೋರಾಟ ಅಂತ ಅರ್ಥ. ಪ್ರೊಟೆಕ್ಟ್ ಅಂದರೆ ರಕ್ಷಿಸು. ಪ್ರೊಟೆಕ್ಟ್ ಅಂದರೆ ರಕ್ಷಿಸು ಅಂತ ಅರ್ಥ. ಸರ್ವ್. ಸರ್ವ್ ಅಂತ ಹೇಳಿದರೆ ಸೇವೆ ಮಾಡುವುದು ಅಥವಾ ಸರ್ವಿಸ್ ಕೊಡುವುದು, ಸೇವೆಯನ್ನು ಕೊಡುವುದು. ಈ ಥರ ಸರ್ವ್ ಅಂತ ಹೇಳಿದರೆ ಸೇವೆ ಕೊಡುವುದು, ಸೇವೆ ಮಾಡುವುದು ಅನ್ನು ನಾವು ಸರ್ವ್ ಅಂತ ಕರೆಯುತ್ತೇವೆ. ಟೀಚ್. ಟೀಚ್ ಅಂತ ಹೇಳಿದರೆ ಕಲಿಸು. ಟೀಚ್ ಅಂತ ಹೇಳಿದರೆ ಕಲಿಸುವುದಕ್ಕೆ ನಾವು ಟೀಚ್ ಅಂತ ಕರೆಯುತ್ತೇವೆ. ಲರ್ನ್. ಲರ್ನ್ ಅಂತ ಹೇಳಿದರೆ ಕಲಿಯುವುದಕ್ಕೆ ನಾವು ಲರ್ನ್ ಅಂತ ಕರೆಯುತ್ತೇವೆ. He is learning, ಅವನು ಕಲಿಯುತ್ತಿದ್ದಾನೆ. She is learning, ಅವಳು ಕಲಿಯುತ್ತಿದ್ದಾಳೆ. ಈ ಥರ ಕಲಿಯುವುದಕ್ಕೆ ನಾವು ಲರ್ನ್ ಅಂತ ಕರೆಯುತ್ತೇವೆ. ಥಿಂಕ್. ಥಿಂಕ್ ಅಂತ ಹೇಳಿದರೆ ಯೋಚಿಸು. ಥಿಂಕ್ ಅಂತ ಹೇಳಿದರೆ ಯೋಚಿಸು ಅಂತ ಅರ್ಥ. Let me think, let you think ಅಂದರೆ ನಾನು ಒಂದು ಬಾರಿ ಯೋಚನೆ ಮಾಡ್ತೀನಿ, ನೀನು ಒಂದು ಬಾರಿ ಯೋಚನೆ ಮಾಡು ಇದರ ಬಗ್ಗೆ ಅಂತ. ಈ ಥರ ಯೋಚನೆ ಮಾಡುವುದಕ್ಕೆ ನಾವು ಥಿಂಕ್ ಅಂತ ಕರೆಯಲಾಗುತ್ತೆ. ಡ್ರೀಮ್. ಡ್ರೀಮ್ ಅಂತ ಹೇಳಿದರೆ ಕನಸು. ಡ್ರೀಮ್ ಅಂತ ಹೇಳಿದರೆ ಕನಸು ಅಂತ ಅರ್ಥ. ಪ್ಲ್ಯಾನ್. ಪ್ಲ್ಯಾನ್ ಅಂತ ಹೇಳಿದರೆ ಯೋಜನೆ. ಪ್ಲ್ಯಾನ್ ಅಂತ ಹೇಳಿದರೆ ಯೋಜನೆ ಅಂತ ಅರ್ಥ. ಚೂಸ್. ಚೂಸ್ ಅಂದರೆ ಆಯ್ಕೆ. ಚೂಸ್ ಅಂದರೆ ಆಯ್ಕೆ. ಡಿಸೈಡ್. ಡಿಸೈಡ್ ಅಂತ ಹೇಳಿದರೆ ನಿರ್ಧರಿಸು. ನಿರ್ಧರಿಸುವುದಕ್ಕೆ ನಾವು ಡಿಸೈಡ್ ಅಂತ ಹೇಳುತ್ತೇವೆ. ಡಿಸೈಡ್ your path ಅಂದರೆ ನಿನ್ನ ದಾರಿ ಯಾವುದಂತ ನೀನೇ ನಿರ್ಧಾರ ಮಾಡು ಅಂತ ಅರ್ಥ. ಕ್ರಿಯೇಟ್. ಕ್ರಿಯೇಟ್ ಅಂತ ಹೇಳಿದರೆ ಕನ್ನಡದಲ್ಲಿ ಸೃಷ್ಟಿಸುವುದು. ಇದನ್ನು ನಾವು ಕ್ರಿಯೇಟ್ ಅಂತ ಕರೆಯುತ್ತೇವೆ. Let me create this from the scratch ಅಂದರೆ ಇದನ್ನು ನಾವು ಮತ್ತೆ ಮೊದಲಿನಿಂದ ಕ್ರಿಯೇಟ್, ಸೃಷ್ಟಿಸುತ್ತೇನೆ ಅಂತ ಅರ್ಥ. ಸೃಷ್ಟಿಸುವುದಂತ ಹೇಳಿದರೆ ಯಾವುದೇ ಒಂದು ಬಿಲ್ಡಿಂಗನ್ನು ನಿರ್ಮಾಣ ಮಾಡುವುದು ಎಲ್ಲಿಂದ? ಫ್ರಮ್ ಸ್ಕ್ರ್ಯಾಚ್. ಈ ಥರ ನಿರ್ಮಿಸುವುದು ಮತ್ತು ರೀಕ್ರಿಯೇಷನ್ ಮಾಡೋದಕ್ಕನ್ನು ನಾವು ಕ್ರಿಯೇಟ್, ಕ್ರಿಯೇಷನ್ ಅಂತ ಕರೆಯಲಾಗುತ್ತೆ. ಇನ್ವೆಂಟ್. ಇನ್ವೆಂಟ್ ಅಂತ ಹೇಳಿದರೆ ಆವಿಷ್ಕರಿಸು. ಇನ್ವೆಂಟ್ ಅಂತ ಹೇಳಿದರೆ ಆವಿಷ್ಕಾರ ಮಾಡುವುದು ಅಂತ ಅರ್ಥ. ಡಿಸ್ಕವರ್. ಡಿಸ್ಕವರ್ ಅಂತ ಹೇಳಿದರೆ ಕಂಡುಹಿಡಿ. ಡಿಸ್ಕವರ್ ಅಂತ ಹೇಳಿದರೆ ಕಂಡುಹಿಡಿ. ಕಂಡುಹಿಡಿಯುವುದನ್ನು ನಾವು ಡಿಸ್ಕವರ್ ಅಂತ ಕರೆಯುತ್ತೇವೆ. ಎಕ್ಸ್ಪ್ಲೋರ್. ಎಕ್ಸ್ಪ್ಲೋರ್ ಅಂತ ಹೇಳಿದರೆ ಅನ್ವೇಷಿಸು ಅಂತ ಅರ್ಥ. ಎಕ್ಸ್ಪ್ಲೋರ್ ಅಂತ ಹೇಳಿದರೆ ಅನ್ವೇಷಿಸು. ಎಕ್ಸ್ಪ್ಲೋರ್ the new places ಅಂದರೆ ಹೊಸ ಹೊಸ ಒಂದು ಜಾಗಗಳನ್ನು, ಸ್ಥಳಗಳನ್ನು ಅನ್ವೇಷಣೆ ಮಾಡುವಂತ ಅರ್ಥ. ಟ್ರಾವೆಲ್. ಟ್ರಾವೆಲ್ ಅಂತ ಹೇಳಿದರೆ ಪ್ರಯಾಣ. ಟ್ರಾವೆಲ್ ಅಂದರೆ ಪ್ರಯಾಣ. ಪ್ರಯಾಣ ಮಾಡುವುದನ್ನು ನಾವು ಟ್ರಾವೆಲ್, ಟ್ರಾವೆಲಿಂಗ್ ಅಂತ ಕರೆಯುತ್ತೇವೆ.
ಶಾಪ್, ಶಾಪ್ ಅಂತ ಹೇಳಿದರೆ ಖರೀದಿ. ಶಾಪ್ ಅಂದರೆ ಖರೀದಿ ಅಂತ ಅರ್ಥ. ಶಾಪಿಂಗ್ ಮಾಲ್ ಅಂತ ಕರಿತೀವಿ, ಅಂದರೆ ಖರೀದಿ ಮಾಡುವಂತಹ ಒಂದು ಮಾಲ್ ಅಂತ ಅರ್ಥ. ಸೆಲ್, ಸೆಲ್ ಅಂತ ಹೇಳಿದರೆ ಮಾರಾಟ. ಸೆಲ್ ಅಂತ ಹೇಳಿದರೆ ಮಾರಾಟ. Sell this pen just in 5 rupees ಅಂದರೆ ಈ ಪೆನ್ನನ್ನು ನೀನು ಮಾರಾಟ ಮಾಡು 5 ರೂಪಾಯಿಗೆ. ಈ ಥರ ಮಾರಾಟ ಮಾಡುವುದನ್ನು ನಾವು ಸೆಲ್, ಸೆಲ್ಲಿಂಗ್ ಅಂತ ಕರೆಯುತ್ತೇವೆ. ಬೈ, ಬೈ ಅಂತ ಹೇಳಿದರೆ ಕೊಂಡುಕೋ. ಬೈ ಅಂತ ಹೇಳಿದರೆ ಕೊಂಡುಕೋ ಅಂತ ಅರ್ಥ. ಯಾವುದೇ ವಸ್ತುವನ್ನು ಬೈ ಮಾಡುವುದು ಅಂದರೆ ಕೊಂಡುಕೊಳ್ಳುವುದಕ್ಕೆ ನಾವು ಬೈ ಅಂತ ಕರೆಯುತ್ತೇವೆ. ಪಾವತಿ, ಪಾವತಿ ಅಂತ ಹೇಳಿದರೆ ಪೇ, ಪೇ the bill ಅಂದರೆ ಪಾವತಿ ಮಾಡು, ಬಿಲ್ಲನ್ನು ಪಾವತಿ ಮಾಡು ಅಂತ ಹೇಳ್ತಾರಲ್ಲ, ಈ ಥರ ಪಾವತಿ ಮಾಡುವುದಕ್ಕೆ ಬಿಲ್ ಪೇ ಅಂತ ಇಂಗ್ಲೀಷ್ನಲ್ಲಿ ಕರೆಯಲಾಗುತ್ತೆ. ಸೇವ್, ಸೇವ್ ಅಂತ ಹೇಳಿದರೆ ಉಳಿಸು ಅಂತ ಅರ್ಥ. ಸೇವ್ ಅಂದರೆ ಉಳಿಸು. ಶೇರ್, ಶೇರ್ ಅಂತ ಹೇಳಿದರೆ ಹಂಚಿಕೋ. ಶೇರ್ ಅಂತ ಹೇಳಿದರೆ ಹಂಚಿಕೋ ಅಂತ ಅರ್ಥ. ಗಿವ್, ಗಿವ್ ಅಂತ ಹೇಳಿದರೆ ಕೊಡು. ಗಿವ್ ಅಂತ ಹೇಳಿದರೆ ಕೊಡು ಅಂತ ಅರ್ಥ. ಟೇಕ್, ಟೇಕ್ ಅಂತ ಹೇಳಿದರೆ ತೆಗೆದುಕೋ ಅಂತ ಅರ್ಥ. Take the pen, take the notebook ಅಂದರೆ ಈ ಪುಸ್ತಕ ಪೆನ್ನುಗಳನ್ನು ಅವನ ಹತ್ರ ತೆಗೆದುಕೋ, ಈ ಥರ ಟೇಕ್ ಅಂತ ಹೇಳಿದರೆ ತೆಗೆದುಕೋ ಅಂತ ಅರ್ಥ ಬರುತ್ತೆ. ಸ್ನೇಹಿತರೆ, ನೀವು ಇಲ್ಲಿವರೆಗೂ ನೋಡುತ್ತಾ ಇದ್ದರೆ ಧನ್ಯವಾದಗಳು. ಈ ಸಹಾಯ ಅನ್ನೋ ಪದದ ಅರ್ಥ ಇಂಗ್ಲೀಷ್ನಲ್ಲಿ ಏನು ಬರುತ್ತೆ ಅಂತ ಹೇಳಿ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋವನ್ನು ಕೊನೆ ತನಕ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರದ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಲು. Thank you for watching this video.